ಈಗ ಹಂಗಾಗಿ ಇಡೀ ವಿದ್ಯಾರ್ಥಿಗಳಲ್ಲಿ ನನ್ನ ಮನವಿ, ಈ ಸಿನಿಮಾನ ನೀವು ನೋಡಿ, ಮನೆ ಪೋಷಕರು ನೋಡಿ, ಹೆಂಗೆಂಗೆ ಬೆಂಗಳೂರಲ್ಲಿ ಹಾಳಾಗ್ತಾ ಇದ್ದಾರೆ. ದಯಮಾಡಿ ನಿಮ್ಮ ಕೈಯೆಲ್ಲ ಕಾಲು ಮುಗಿದು ಕೇಳ್ಕೊತೀನಿ ಇಲ್ಲಿನ ವಿದ್ಯಾರ್ಥಿಗಳಿಗೆ, ದಯಮಾಡಿ ಆ ಕೆಲಸಕ್ಕೆ ಹೋಗಬೇಡಿ. ಈಗಾಗಲೇ ನಾನು ಈಗ ಮಠದ ಶ್ರೀಗಳ ಹತ್ರ ಮಾತಾಡಿದೆ, ಅವರು ಹೇಳ್ತಿದ್ರು ಇಲ್ಲೆಲ್ಲ ಸಿಕ್ಕಾಪಟ್ಟೆ ಗಾಂಜಾ ಹಾವಳಿ ಜಾಸ್ತಿ ಆಗಿದೆ ಸುತ್ತಮುತ್ತದಲ್ಲಿ, ನನಗೂ ಪೊಲೀಸರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಸೊ ಗಾಂಜಾ ಒಂದು ವ್ಯಸನ ಆದರೆ ಅದನ್ನು ಮೀರಿದಂಥ ಇನ್ನೊಂದು ಏಕ್ದಮ್ ಸ್ಟಾರ್ಟ್ ಮಾಡಿ 2-3 ವರ್ಷದಲ್ಲಿ ಸತ್ತೋಗುವಂಥ ಇನ್ನೊಂದು ಹೊಸ ಡ್ರಗ್ ಉಟ್ಕೊಂಡಿದೆ. ಅದು ಎಲ್ಲೂ ಇಲ್ಲಿ ಬರದೇ ಇರಲಿ ಅನ್ನೋ ಒಂದು ಹೋರಾಟ, ಒಂದು ಕೂಗು, ಒಂದು ಮನವಿ, ಒಂದು ಬೇಡಿಕೆ ಎಲ್ಲವನ್ನೂ ಇಟ್ಕೊಂಡು ಎಲ್ಲ ಕಾಲೇಜುಗಳಿಗೂ ಹೋಗ್ತಾ ಇದ್ದೀನಿ. ಯಾಕಂದರೆ ತುಮಕೂರು ಶೈಕ್ಷಣಿಕ ನಗರಿ ಅಂತ ಹೇಳ್ತೀವಿ, ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಇಲ್ಲೇ ಓದ್ತಿರೋದು. ಇಲ್ಲೆಲ್ಲೂ ಆ ಶಾಡೋ ಬೀಳದೇ ಇರಲಿ, ಆ ನೆರಳು ಬೀಳದೇ ಇರಲಿ. ಇಲ್ಲಿನ ಒಂದು ಪಾವಿತ್ರತೆ ಏನು ಅಂದರೆ ಒಂದು ಸಿದ್ಧಗಂಗಾ ಶ್ರೀಗಳ ಮಠ, ಮತ್ತು ತುಮಕೂರಲ್ಲಿ ಏನು ಹೇಳ್ತೀವಿ ನಾವು, ಅತ್ಯಂತ ಹೆಚ್ಚಿನ ವಿದ್ಯಾರ್ಥಿಗಳಿರುವಂಥ ಜಾಗ ಇದು. ಇಲ್ಲಿ ನಾವು ಕೂಗಿದ್ರೆ ಇಡೀ ಇಂಡಿಯಾಗೆ ಕೇಳಿಸ್ಬೇಕು ಅನ್ನೋ ಒಂದು ಆಸೆ ನನಗಿದೆ.
ಹೌದು,
ಬೇರೆಯವರು ಬೇರೆ ಥರ ಹೋರಾಡ್ತಾ ಇದ್ದಾರೆ, ಬಟ್ ನಾವು ಸಿನಿಮಾ ಮೂಲಕ ಇದೊಂದು ಹೋರಾಟ ನಡೆಸಬೇಕು ಅನ್ನೋ ಆಸೆಗೆ ಇಲ್ಲಿವರೆಗೂ ಬಂದಿದ್ದೀನಿ ಕಣಪ್ಪ.
ಮೆಸೇಜ್ ಕೊಡೋದು. ಸರ್, ಇನ್ನೊಂದು ಸಲಗ ಸಿನಿಮಾ ಮತ್ತು ಈ ಭೀಮಾ ಸಿನಿಮಾ ಯಾವ ಥರ ಭಿನ್ನ ಸಲಗ ಸಿನಿಮಾ?
ಸಲಗ ಬೇರೆ. ಸಲಗ ಒಬ್ಬ ಅಮಾಯಕ ಹುಡುಗನ ಮೇಲೆ ವ್ಯವಸ್ಥೆನೇ ಮೋಸ ಮಾಡಿದ್ರೆ ಅವನು ಹೇಗೆ ಒಬ್ಬ ರೌಡಿಯಾಗಿ ಪರಿವರ್ತಿಸ್ಕೊಂಡು ಅವನ ಜೀವನನ, ಬದುಕನ್ನ ಮತ್ತು ಅವ್ರ ತಾಯಿ ತಂದೆ ಹೇಗೆ ಜೀವ ಬಿಡ್ತಾರೆ ಅನ್ನೋದೇ ಸಲಗದ ಕತೆ.
ಹ್ಞೂ ಹ್ಞೂ
ಭೀಮಾ ಬೇರೆ. ಭೀಮಾ ನಿಮ್ಮ ಮನೆಯ ಮಗನ, ನಿಮ್ಮ ಮನೆಯ ಮಗಳ ಕತೆ. ಹಂಗಾಗಿ ನೋಡಿ ಅಂತ ಹೇಳ್ತೀನಿ.
ಸರ್, ಇಡೀ ಸಿನಿಮಾದಲ್ಲಿ ಡ್ರಗ್ಸ್ ಸಂಬಂಧಪಟ್ಟಂತೆ ಹೇಳಲಾಗ್ತಾ ಇದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಆ ಡ್ರಗ್ಗನ್ನು ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೆ ವ್ಯವಸ್ಥೆಗೆ ಯಾವ ಥರ ಸಿದ್ಧ ಆಗಬೇಕು ಅನ್ನುವಂಥ ಸಂದೇಶವನ್ನು ಕೊಡುವಂಥ ಒಂದು ಚಿತ್ರೀಕರಣ ಅದರಲ್ಲಿ ಆಗಿದೆಯಾ?
ಇಲ್ಲ, ಏನಾಗಿದೆ ಈಗ ಮಠದ ಶ್ರೀಗಳು ಮಾತಾಡ್ತಿದ್ರು, ಸುತ್ತಮುತ್ತನೂ ಹಬ್ಬಿಟ್ಟಿದೆ ನಮ್ಮ ಆವರಣ ಹೊರತುಪಡಿಸಿ ಅಂತ.
ಹ್ಞೂ ಹ್ಞೂ
ಈ ಹಬ್ಬಿದೆ ಅನ್ನೋದು ಸುಮಾರು ವರ್ಷಗಳಿಂದಲೇ ನಡೀತಾ ಇದೆ.
ಹ್ಞೂ
ಇದು ನಾನು ಒಂದು ಕೂಗು ಕೂಗ್ತಾ ಇದ್ದೀನಿ ಇವತ್ತು, ಇದೊಂದು ಎಚ್ಚರಿಕೆಯಾಗಿ ಇರಲಿ ಅಂತ ನಾನು ಕೂಡ ಹೇಳಕ್ಕೆ ಬಂದಿದ್ದೀನಿ.
ಓಕೆ. ಹ್ಞೂ
ಅದನ್ನು ನಿರ್ಮೂಲನ ಮಾಡೋದಕ್ಕೆ ಫಸ್ಟು ಶಕ್ತಿ ಇರೋದು ಸ್ಟೂಡೆಂಟ್ಗಳ ಕೈಯಲ್ಲಿ.
ಹ್ಞೂ ಓಕೆ.
ಅವ್ರ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು.
ಹ್ಞೂ
ಅದನ್ನು ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡು ಓಡಾಡಲಿ, ಕಾನೂನಿನ ರೀತಿಯಲ್ಲಿ ಓಡಾಡಲಿ ಅನ್ನೋದೇ ನನ್ನ ಆಸೆ.
ಸರ್, ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಬರುವಂತಹ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇದೆ ಇತ್ತೀಚೆಗೆ. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಮೋಸ್ಟ್ಲಿ ನಿಮಗೆ ತಪ್ಪು ತಿಳುವಳಿಕೆ ಇರ್ಬೋದು, ಕನ್ನಡ ಸಿನಿಮಾಗಳು ಬರ್ತಾ ಇದ್ದಾವೆ.